ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬೆಳಗ್ಗೆ ಎಲ್ಲ ಕೆಲಸ ಮುಗಿದಿದೆ. ಕೆಲಸ ಮುಗ್ದಿದ ನಂತರ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಕಾಫಿ ಮಾಡೋಣ ಅಂತ ಎಲ್ಲ ಹಾಲು ಇಡ್ತಾ ಇದ್ದೀನಿ. ಈಗ ಹಾಲು ಕಾಯೋಷ್ಟರಲ್ಲಿ ತಿಂಡಿ ಇವತ್ತು ಡಿಫ್ರೆಂಟಾಗಿ ಏನಾನ ಮಾಡೋಣ ಅಂದ್ಕೊಂಡು, ಮನೆಯಲ್ಲೇ ಎಲ್ಲರೂ ಇರೋದ್ರಿಂದ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸರಿ, ಅದಕ್ಕೋಸ್ಕರ ಇವತ್ತು ವೆಜ್ ರೋಲ್ ಮಾಡೋಣ. ಮನೆಯಲ್ಲೇ ಪನ್ನೀರ್ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಮನೆಯಲ್ಲೇ ಹಾಲು ಒಡೆದ್ಬಿಟ್ಟು ಪನ್ನೀರ್ ಮಾಡ್ಕೊಂಡಿದ್ದಿದ್ದು ಅಷ್ಟೇ. ಈಗ ಪನ್ನೀರ್ ರೋಲ್ಗೆ ನಾನು ಮನೇಲಿರುವ ವೆಜಿಟೇಬಲೇ ತೊಗೊಂಡಿದ್ದೀನಿ. ಟೊಮೆಟೊ, ಬೀನ್ಸು, ಕ್ಯಾರೆಟು, ನಿಮ್ಗೆ ಏನಿರುತ್ತೋ ಅದನ್ನು ತೊಗೊಳ್ಬೋದು. ನಮಗೆ ಪನ್ನೀರ್ ಇಲ್ಲ ಅಂದರೂ ಪರವಾಗಿಲ್ಲ, ಎಗ್ ಹಾಕ್ಕೊಂಡು ಕೂಡ ಮಾಡ್ಕೊಬೋದು. ಎಗ್ ಇಲ್ಲ ಅಂದರೂ ಪರವಾಗಿಲ್ಲ, ಬರೀ ವೆಜಿಟೇಬಲ್ ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ಈಗ ಮೊದಲನೇದಾಗಿ ನಾನೊಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಗೆಯೇ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಬೇಕು ಕ್ವಾಂಟಿಟಿ ನೋಡಿಕೊಂಡು ಇದನ್ನು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಬೋದಾಗುತ್ತೆ. ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ಎಲ್ಲ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಂದರೆ ತುಂಬ ಅಂದರೆ ಗೋಲ್ಡನ್ ಕಲರ್ ಬರಬೇಕಷ್ಟೇ, ಹಂಗನ್ಬಿಟ್ಟು ಫುಲ್ಲು ಗೋಲ್ಡನ್ ಕಲರಲ್ಲ, ಲೈಟ್ ಗೋಲ್ಡನ್ ಕಲರ್, ಇನ್ನೇನು ಬ್ರೌನಿಷ್ ತಿರುಗ್ತಾ ಇದೆ ಅನ್ನೋ ಟೈಮಲ್ಲಿ ಈಗ ಈ ಥರ ನಾನು ಪನ್ನೀರ್ ರೆಡಿ ಮಾಡ್ಕೊಂಡಿದ್ದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಅಂದರೆ ಪನ್ನೀರು ನಾವು ಮನೇಲಿ ಮಾಡ್ಕೊಳ್ಳೋದು ಉದ್ರುದ್ರಾಗಿ ಬರಲ್ಲ. ಅಂದರೆ ಈ ಥರ ಏನನ್ನ ಸ್ಟಫಿಂಗ್ ಮಾಡ್ಕೊಳ್ಬೇಕು, ಬಿಸಿ ಮಾಡಬೇಕು ಅಂದರೆ ಉದ್ರುದ್ರಾಗಿ ಬರಲ್ಲ. ಇದರಲ್ಲಿ ತುಂಬ ಈಸಿಯಾಗಿ ಮಾಡ್ಕೊಬೋದಾಗಿರೋದೇನಪ್ಪ ಅಂದರೆ ರಸಗುಲ್ಲ, ರಸ್ಮಲಾಯ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಬೇಕಾದ್ರೆ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಮಾಡಿದರೆ ಚೆನ್ನಾಗಿತ್ತು. ನಾನು ಡೈರೆಕ್ಟಾಗಿ ಮಾಡಿರೋದ್ರಿಂದ ಸ್ವಲ್ಪ ಸಾಫ್ಟ್ನೆಸ್ ಬಂದುಬಿಟ್ಟಿದೆ. ಅಂದರೆ ಸ್ಟಫಿಂಗಿಗೆ ಹಾಕಿದ್ಮೇಲೆ ತರಕಾರಿ ಜೊತೆ ಆ್ಯಡ್ ಮಾಡಿದ್ಮೇಲೆ ತುಂಬ ಸಾಫ್ಟಾಗಿ ಬಂದಿದೆ. ಓಕೆ, ಈಗ ಸ್ಟಫಿಂಗಿಗೆಲ್ಲ ರೆಡಿ. ಆ ಕಡೆ ತರಕಾರಿ ಎಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಆಗ್ತಾ ಇರೋಂಗೆ ಈಗ ಒಂದು ನಾಲ್ಕರಿಂದ ಐದು ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಇಷ್ಟು ಎಲ್ಲ ಹಾಕಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟ್ನ ಇವಾಗ ಫ್ರೈ ಮಾಡ್ತಾಯಿದ್ವಲ್ಲ ಆ ತರಕಾರಿಗೂ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಲೋ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮಸಾಲೆಗಳು ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಹಾಗೆ ಮಧ್ಯಾಹ್ನಕ್ಕೆ ಚಿಕನ್ ಎಲ್ಲ ತಗೊಂಡು ಬಂದಿದ್ದರು, ಬಿರಿಯಾನಿ ಮಾಡಿಬಿಡೋಣ ಅಂತ ಅದನ್ನು ರೆಡಿ ಮಾಡ್ಕೊಳ್ತಾಯಿದ್ದೆ. ಅದ್ರ ರೆಸಿಪಿ ನಾನೇನು ತೋರಿಸ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಸಲ ಬಿರಿಯಾನಿ ರೆಸಿಪಿ ತೋರಿಸಿದ್ದೀನಿ, ಅದಕ್ಕೋಸ್ಕರ. ಈಗ ಚೆನ್ನಾಗಿ ಸುತ್ತಲೂ ಎಣ್ಣೆ ಬಿಡೋ ಟೈಮಲ್ಲಿ ಪನ್ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದಕ್ಕೆ ನಿಮಗೆ ಯಾವುದೇ ಸಾಸಸ್ಗಳು ಏನೂ ಬೇಕಾಗಿಲ್ಲ, ಇದ್ದರೆ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡೇ ಮಾಡ್ಬೋದು.
ಅದು ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಅದನ್ನು ಹಾಕ್ಕೊಳ್ಬೋದಾಗುತ್ತೆ. ಈಗ ನಾನು ಚಪಾತಿ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಚಪಾತಿಗಳ್ನ ಒಂದೊಂದಾಗಿ ಬೇಯಿಸಿ ಇಟ್ಕೊಳ್ತೀನಿ. ನಿಮಗೆ ಬೇಕು ಅಂದರೆ ರೋಲ್ ಬೇಡ ಅಂದರೆ ಸೈಡ್ಗೆ ನೆಂಚ್ಕೊಂಡನ್ನ ತಿನ್ಬೋದು. ಇಲ್ಲ ಮಕ್ಕಳಿಗೆ ಈ ಥರ ಡಿಫ್ರೆಂಟಾಗಿ ಈ ಥರ ಸ್ಟೈಲಿಸಾಗಿ ಸ್ಟೈಲಿಶಾಗೆಲ್ಲ ಕೊಟ್ಟರೆ ಅವರು ತುಂಬ ಇಷ್ಟಪಡ್ತಾರಲ್ವ, ಅದಕ್ಕೋಸ್ಕರ ಈ ಒಂದು ಪನ್ನೀರ್ ರೋಲ್ನ ಮನೆಯಲ್ಲೇ ಮಾಡಿದ್ದಾಯಿತು. ಈ ತುಂಬ ದೊಡ್ಡದಾಗಿ ಅಗಲವಾಗಿ ಚಪಾತಿ ತೀಡ್ಬಿಟ್ಟು ಈ ಥರ ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಕೊಡ್ರಿ, ಒಂದು ಚಪಾತಿನೂ ಪೂರ್ತಿ ತಿಂತಾರೆ. ಅದೇ ನಾವು ನಾರ್ಮಲಾಗಿ ಚಪಾತಿ ಮಾಡಿಕೊಟ್ರೆ ಅರ್ಧ ತಿಂದ್ಬಿಟ್ಟು ಸಾಕು ಅಂತಾರೆ. ಅದಕ್ಕೋಸ್ಕರ ಈ ಥರ ಡಿಫ್ರೆಂಟಾಗಿ ಏನಾನ ಮಾಡಿಕೊಟ್ರೆ ಪೂರ್ತಿಯಾಗಿ ತಿನ್ಕೊಳ್ತಾರೆ ಅಂದ್ಬಿಟ್ಟು ನಾನು ಅವ್ರಿಗೆ ಈ ಥರ ಕೆಚಪ್ ಎಲ್ಲ ಹಾಕ್ಬಿಟ್ಟು ಮಾಡಿಕೊಡ್ತಾ ಇರೋದಷ್ಟೇ. ಈಗ ಟೊಮೆಟೊ ಕೆಚಪ್ ಒಂದೊಂದೇ ಚಪಾತಿಗೆ ನಿಮ್ಗೆ ಎಷ್ಟು ಜನ ಇದ್ದರೆ ಅಷ್ಟು ಜನಕ್ಕೆ ಆ್ಯಡ್ ಮಾಡ್ಕೊಬೋದಾಗುತ್ತೆ. ನಾನು ಮನೆಯಲ್ಲಿರುವ ನಾಲ್ಕು ಜನಕ್ಕೆ ಅಷ್ಟೇ ಅಲ್ವಾ, ನಾನು ಸ್ವಲ್ಪನೇ ಮಾಡ್ಕೊಂಡಿರೋದು. ಈಗ ಟೊಮೆಟೊ ಕೆಚಪ್ ಹಾಕ್ಕೊಳ್ತಾ ಇದ್ದೀನಿ ಚಪಾತಿಗೆ, ಅದ್ರ ಮೇಲೆ ಮಯೋನೀಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಈಸಿಯಾಗಿ ಎಲ್ಲ ಅಂಗಡಿಗಳಲ್ಲೂ ಸಿಕ್ಬಿಡುತ್ತೆ. ಇಲ್ಲ ಅಂದರೆ ನೀವು ಮನೆಯಲ್ಲೇ ಮಾಡ್ಕೊಬೋದು. ತುಂಬ ವಿಡಿಯೋಸ್ ಅಂದರೆ ತುಂಬ ಚಾನಲ್ಗಳಲ್ಲೂ ಈ ಮಯೋನೀಸ್ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತಲೂ ತೋರಿಸಿದ್ದಾರೆ. ಇಲ್ಲ ಅಂದರೆ ನೀವು ಅಂಗಡಿಯಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲೆಲ್ಲ ಸಿಗುತ್ತೆ, ಈಸಿಯಾಗಿ ತೊಗೊಳ್ಬೋದು. ಈಗ ಮಧ್ಯ ನಾನು ಸ್ಟಫಿಂಗ್ ಇಡ್ತಾ ಇದ್ದೀನಿ. ಪನ್ನೀರ್ ಸ್ಟಫಿಂಗ್ ಇಟ್ಬಿಟ್ಟು ಅದ್ರ ಮೇಲೆ ನಾನು ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನೀವು ಡಿಸೈನಾಗಿ ಕಟ್ ಮಾಡಿಬಿಟ್ಟು ಕ್ಯಾರೆಟ್ ಬೇಕಾದರೂ ಹಾಕ್ಕೊಳ್ಬೋದು. ಮಕ್ಕಳು ಅದು ಸ್ವಲ್ಪ ಕ್ರಂಚಿನೆಸ್ ಇರೋದ್ರಿಂದ ದಪ್ಪ ದಪ್ಪ ಕೊಟ್ಟರೆ ಬಿಟ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಈ ಥರ ತುರಿದ್ಬಿಟ್ಟು ಮತ್ತು ಈರುಳ್ಳಿ ಸ್ವಲ್ಪ ಟೊಮೆಟೊ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂದ್ಬಿಟ್ಟು ಇದಕ್ಕೆ ನಾನು ಸಿಜ್ವಾನ್ ಚಟ್ನಿ ಅಂತ ಸಿಗುತ್ತೆ, ಅದನ್ನು ಹಾಕ್ಕೊಂಡಿರ್ತೀನಿ. ಅಂದರೆ ಇದನ್ನು ನಾನು ಮನೇಲಿರೋ ಕಾರಣಕ್ಕೆ ನಾನು ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೂ ಪರವಾಗಿಲ್ಲ, ನಾವು ನಾರ್ಮಲಾಗಿ ಕೆಚಪ್ ಕೂಡ ಹಾಕ್ಕೊಳ್ಬೋದು. ಈಗ ಮಧ್ಯಕ್ಕೆ ಇದನ್ನು ಕಟ್ ಮಾಡಿಬಿಟ್ಟು ಕೊಟ್ಟರೆ ತುಂಬ ಇಷ್ಟಪಟ್ಟು ತುಂಬ ಖುಷಿಯಲ್ಲಿ ತಿಂದರು. ಸ್ವಲ್ಪ ಚಟ್ನಿ ಹಾಕಿದ್ನಲ್ಲ, ಅದು ನನ್ನ ಮಗನಿಗೆ ಹಾಕ್ಕೊಟ್ಟಿರಲಿಲ್ಲ. ಸಿಜ್ವಾನ್ ಚಟ್ನಿ ಬಂದುಬಿಟ್ಟು ಮಗನಿಗೆ ಹಾಕ್ಕೊಟ್ಟಿರಲಿಲ್ಲ, ಯಾಕಂದರೆ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ನಾನು ನಾರ್ಮಲಾಗಿ ಕೆಚಪಲ್ಲೇ ಕೊಟ್ಟಿದ್ದೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಮೂಸಂಬಿ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಈ ಟೈಮಲ್ಲಿ ಬೇಸಿಗೆಯಲ್ಲಿ ಒಂದೊಂದು ಲೋಟ ಜ್ಯೂಸ್ ಕೊಟ್ಟರೆ ಮಕ್ಕಳಿಗೆ ಒಳ್ಳೆಯದು. ಬೆಳಗ್ಗೆ ತಿಂಡಿಯಲ್ಲಿ ಸಿಂಪಲಾಗಿ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗೋಗ್ಬಿಡುತ್ತೆ.
Fly so high, I'm hypnotized.
What's up is down, what's left is right. Chasing stars and holding.
ಈ ಕಡೆ ನಂದು ತಿಂಡಿ ಎಲ್ಲ ಆಗಿದ ನಂತರ ಮಧ್ಯಾಹ್ನಕ್ಕೆ ಚಿಕನ್ ಬಿರಿಯಾನಿ ಮಾಡಿದ್ದೆ. ಅದು ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯಿತು. ಸ್ವಲ್ಪ ಚಿಕನ್ ಎಕ್ಸ್ಟ್ರಾ ತರಿಸಿದ್ದೆ, ಅಂದರೆ ಅಂದರೆ ಮನೆಯಲ್ಲೇ K F C chicken ಮಾಡೋಣ ಅಂದ್ಬಿಟ್ಟು ತುಂಬ ದಿನ ಅಂದ್ಕೊಂಡಿದ್ದೆ ಆಗಿತ್ತು. ಇವತ್ತು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೈದಾ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪಾತ್ ಒಂದು ಅಗಲವಾಗಿರೋ ಪಾತ್ರೆಗೆ ಸ್ವಲ್ಪ ಮೈದಾ ಹಾಕ್ಕೊಂಡಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಬೋದಾಗುತ್ತೆ. ಒನ್ ಟೀ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಇದಿಲ್ಲ ಅಂದರೂ ಪರವಾಗಿಲ್ಲ, ನೀವು ಸ್ಕಿಪ್ ಮಾಡಿಬಿಟ್ಟು ನಿಂಬೆ ರಸ ಹಾಕ್ಕೊಳ್ಬೋದು. ಈಗ ಒಂದೂವರೆ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದಕ್ಕೆ ಕಾಯಿಸಿಟ್ಟಿರೋ ಹಾಲು ಕೂಡ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬಾರ್ದು. ಈ ಥರ ಸ್ವಲ್ಪ ಲೈಟಾಗಿ ತಿಕ್ನೆಸ್ ಆಗಿರಬೇಕು, ತುಂಬ ತೆಳ್ಳಗಿರಬಾರ್ದು. ಒಂದು ಸ್ವಲ್ಪ ಅಂಟಂಟು ಥರ ಇದ್ದರೆ ಆಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಬಂದಿದೆ. ಈ ಥರ K F C chicken ಟೈಪಲ್ಲೇ ಕಟ್ ಮಾಡಿಸ್ಕೊಂಬಂದಿದ್ವಿ. ಇದಾಯಿತು ಲೆಗ್ ಪೀಸು. ಮಧ್ಯ ಈ ಥರ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಕೊಂಡ್ರೆ ಉಪ್ಪು ಖಾರ ಕ್ಲೀನಾಗಿ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಎಲ್ಲ ಚಿಕನ್ ಪೀಸ್ಗಳ್ನು ಮಧ್ಯನೇ ಕಟ್ ಮಾಡಿಕೊಂಡು ಈಗ ಇದರೊಳಗಡೆ ಕ್ಲೀನಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಕರೆಕ್ಟಾಗಿ ಒಂದು ತ್ರೀ ಅವರ್ಸ್ ಅಥವಾ ಫೋರ್ ಅವರ್ಸ್ ಇದನ್ನು ನೆನೆಸಿಟ್ರೆ ಆಯಿತು. ತುಂಬ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ. ಇಲ್ಲಾಂದರೆ ನೀವು ನಾರ್ಮಲಾಗಿ ನಾಳೆ ಚಿಕನ್ ಅಂದರೆ K F C chicken ತಿನ್ನಬೇಕು ಅಂದರೆ ಹಿಂದಿನ ದಿನವೇ ತಂದು ಇದನ್ನು ನೆನೆಸಿ ಈ ಥರ ಫ್ರಿಡ್ಜಲ್ಲಿಟ್ಟರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡಿದೆ ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು, ಉಪ್ಪು ಖಾರ ಸ್ಪೈಸಿಯಾಗಿ ತುಂಬ ಚೆನ್ನಾಗಿತ್ತು. ಈಗ ಮಧ್ಯಾಹ್ನ ಅದಾಗಿದ ನಂತರ ನನ್ನ ಮಗಳು ಒಂದು ಸ್ವಲ್ಪ ತುಂಬ ದಿನದಿಂದನೂ ಅಷ್ಟೇ ಕ್ಯಾರೆಟ್ ವಲ್ ಕ್ಯಾರೆಟ್ ಹಲ್ವಾ ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ಲು. ಅವಳಿಗೆ ಸ್ವೀಟಲ್ಲಿ ಇದೊಂದೇ ಇಷ್ಟ, ಬೇರೆ ಏನು ಸ್ವೀಟ್ ಕೊಟ್ರು ಅವಳು ತಿನ್ನೋದೇ ಹೋಗ ತಿನ್ನೋಕ್ಕೆ ಹೋಗಲ್ಲ. ಸರಿ, ಇಷ್ಟು ಕೇಳ್ತಾ ಇರೋದ್ಮೇಲೆ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಮಾಡ್ತಾಯಿದ್ದೆ. ಏನಿಲ್ಲ, ನಾರ್ಮಲಾಗಿ ನಾನು ಸಿಂಪಲಾಗಿ ತುಪ್ಪದಲ್ಲಿ ಚೆನ್ನಾಗಿ ಕ್ಯಾರೆಟ್ನ ಹುರ್ಕೊಳ್ತೀನಿ. ಚೆನ್ನಾಗಿ ತುರಿದು ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ ತುಪ್ಪದಲ್ಲಿ. ಸ್ವಲ್ಪ ಹುರಿದು ಹುರಿದು ಅದು ಚೆನ್ನಾಗಿ ನೀರೆಲ್ಲ ಬಿಟ್ಕೊಳ್ತಾ ಇರೋ ಟೈಮಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇರ್ತೀನಿ. ಸಕ್ಕರೆ ಹಾಕ್ಕೊಂಡು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದ ನಂತರ ಕೋವಾ ಹಾಕ್ಕೊಳ್ತೀನಿ. ನೀವು ಸಪ್ಪೆ ಕೋವಾನ ಹಾಕ್ಕೊಳ್ಬೋದು ಅಥವಾ ಸ್ವೀಟ್ ಕೋವಾನ ಹಾಕ್ಕೊಬೋದು. ಸಕ್ಕರೆ ಆವಾಗ ನೋಡಿಬಿಟ್ಟು ಹಾಕ್ಕೊಳ್ಬೇಕಾಗತ್ತೆ. ಈಗ ಇದನ್ನು ಕ್ಲೀನಾಗಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಇದು ಒಂದು ಅಂಟಂಟು ರೀತಿ, ಒಂದು ಉಂಡೆ ರೀತಿ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ನಾರ್ ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಬಿಟ್ಟು ನಾನೇನು ತೋರಿಸ್ಲಿಕ್ಕೆ ಹೋಗಲಿಲ್ಲ. ನಿಮಗೆ ಕ್ಯಾರೆಟ್ ಹಲ್ವಾ ರೆಸಿಪಿ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ವಿಡಿಯೋ ಮಾಡಿ ಬಿಡ್ತೀನಿ. ಈಗ ನೆಕ್ಸ್ಟು ಕ್ಯಾರೆಟ್ ಹಲ್ವಾ ಎಲ್ಲ ತಿಂದಿದ್ದಾಯಿತು. ಸಂಜೆ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಆವಾಗ ನಾನು K F C chicken ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಒಂದು ಅಗ್ಲವಾಗಿರೋ ಪಾತ್ರೆ ಅಥವಾ ತಟ್ಟೆ ಏನನ್ನ ತೊಗೊಳ್ಳಿ, ಅದಕ್ಕೆ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಇದು ವೇಸ್ಟ್ ಆದರೂ ಪರವಾಗಿಲ್ಲ, ಆದರೆ ಒಳ್ಳೆ ಕೆ ಎಫ್ ಸಿ ಚಿಕನ್ ಥರನೇ ಬರಬೇಕು ಅಂದರೆ ಈ ಥರ ಮೈದಾದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಈಗ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ನೀರಿಗೆ ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕೋಲ್ಡ್ ವಾಟರ್ ಇದ್ದರೆ ಕೂಡ ತೊಗೊಳ್ಬೋದಾಗುತ್ತೆ. ನಾನು ಈ ಥರ ಕೋಲ್ಡ್ ವಾಟರ್ ಬದಲು ಐಸ್ ಕ್ಯೂಬ್ನ ಹಾಕ್ಕೊಂಡು ನೀರನ್ನ ಕೂಲ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಕಡೆ ಮೈದಾಗೆ ಸ್ವಲ್ಪ ಖಾರದ ಪುಡಿ ಮತ್ತು ಅಂದರೆ ಸ್ಪೈಸಿ ಬೇಕು ಅಂದರೆ, ಇಲ್ಲ ಅಂದರೆ ನೀವು ಡೈರೆಕ್ಟಾಗೆ ಮಾಡ್ಕೊಳ್ಬೋದಾಗುತ್ತೆ. ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದ್ಸಲಿ ಮೈದಾದಲ್ಲಿ ಚಿಕನ್ನ ಡಿಪ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಂಡಿದ ನಂತರ ಈ ಕೋಲ್ಡ್ ವಾಟರಲ್ಲಿ ಚಿಕನ್ನ ಹಾಕ್ಕೊಳ್ಬೇಕಾಗುತ್ತೆ. ಇದು ಹಾಕ್ಕೊಳ್ಳೋದ್ರಿಂದ ಇದ್ರ ಟೆಕ್ಸ್ಚರ್ ಪೂರ್ತಿ ಕೆ ಎಫ್ ಸಿ ಚಿಕನಲ್ಲಿ ಯಾವ ಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೋ ಅದೇ ಥರನೇ ಬರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಬರುತ್ತೆ. ಆಮೇಲೆ ಅದರಿಂದ ಮತ್ತೆ ನೀರಿಂದ ಎತ್ಬಿಟ್ಟು ಮೈದಾಗೆ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡಿ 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 ಹಿಟ್ಟನ್ನು ಒಳಗಡೆ ಸೇರಿಸ್ಬೇಕಾಗುತ್ತೆ. ಲಾಸ್ಟಲ್ಲಿ ಈ ಥರ ಒದ್ರಿದ್ರೆ ಕೆ ಎಫ್ ಸಿ ಥರನೇ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಈಗ ಚೆನ್ನಾಗಿ ಕಾಯ್ದಿರೋ ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ಏನಿಲ್ಲ ಅಂದ್ರೂ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಬೇಕು. ಇಲ್ಲ ನೀವು ಹೈ ಫ್ಲೇಮಲ್ಲಿ ಬೇಯಿಸ್ಬಿಟ್ರಿ ಅಂದರೆ ಇದು ಬೇಗ ಮೇಲೆ ಮಾತ್ರ ಕ್ರಿಸ್ಪಿನೆಸ್ ಇರುತ್ತೆ, ಒಳಗಡೆ ಎಲ್ಲ ಬೆಂದಿರಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ನಿಧಾನಕ್ಕೆ ಬೇಯಿಸಬೇಕಾಗುತ್ತೆ. ಈಗ ಒಂದು ಬಿಟ್ಟು ಚೆನ್ನಾಗಿ ಬೇಯ್ತಾ ಇದೆ ಅನ್ನೋ ಟೈಮಲ್ಲಿ ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಒಂದು ಬಿಟ್ಟು ಒಂದು ಐದು ಹತ್ತು ನಿಮಿಷ ಆದಮೇಲೆ ಇನ್ನೊಂದು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ರುಚಿ ರುಚಿಯಾದ ಕ್ರಿಸ್ಪಿಯಾದ ಕೆ ಎಫ್ ಸಿ ಚಿಕನ್ ರೆಡಿಯಾಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇವತ್ತಿನ ದಿನ ಫುಲ್ ಡೇ ಬರೀ ಅಡುಗೆ ಮನೆಯಲ್ಲೇ ಕಳೆದಿದ್ದಾಯಿತು. ತುಂಬ ಟೇಸ್ಟಿಯಾಗಿ ಬಂದಿತ್ತು ಕೆ ಎಫ್ ಸಿ ಚಿಕನ್ನು ಕೂಡ. ಇವತ್ತೆಲ್ಲ ಅಡುಗೆನೂ ತುಂಬ ಖುಷಿಯಿಂದ ಎಲ್ಲರೂ ಇಷ್ಟಪಡ್ತಿದ್ರು ಫ್ರೆಂಡ್ಸ್. ಓಕೆ, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದರೆ ನಾರ್ಮಲಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank.